ಉತ್ತರ ಕೊಡ್ತಾರೆ, ಮಂತ್ರಿ
ಮಾಡ್ಲಿಕ್ಕೆ
ಆಯ್ತು,
ಉತ್ತರ ಕೊಡ್ತಾರೆ.
ಅಲ್ಲ, ಜವಾಬ್ದಾರಿ ಇದೆಯಲ್ಲ.
ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ಹಾ,
ಎನ್ನ ಹಂಡು ನಮ್ಮ ಪರಿಚಿತ
ಅಲ್ಲ ಮಾರಾಯ, ನಾವ್ ಏನ್ ಬೇಕಾದ್ರೂ
ಜವಾಬ್ದಾರಿ
ಅಧಿಕಾರ ನಿಮ್ಗೆ ಕೊಟ್ಟಿದ್ದಾರೆ.
ಕೊಡ್ತೀವಿ, ಸರ್ಕಾರ ಬಗ್ಗೆ ಮಾತಾಡೋ.
ಅಧಿಕಾರಿಗಳ ಹತ್ರ ನಾವೇನ್ ಮಾತಾಡ್ಲಿಕ್ಕೆ ಆಗುತ್ತೆ?
ಏ, ನಮ್ ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ ನೀವು.
ಸರ್ಕಾರ ಕೇಳ್ಬೋದು.
ನೋ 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 ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ
ಅಧ್ಯಕ್ಷರೇ, ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ಅಧಿಕಾರಿ ಹತ್ರ ಮಾತಾಡಿದ್ರೆ ಅವ್ರದೇ ಆದ ಭಾಷೆನಲ್ಲಿ ಅವ್ರು ಮಾತಾಡ್ತಾರೆ. ದಯವಿಟ್ಟು ಸರ್ಕಾರವನ್ನ, ನಮ್ಮ ಭಾವನೆಗಳನ್ನ, ನಮ್ಮ ಸಂಸ್ಕೃತಿಗಳನ್ನ ಗೌರವಿಸುವಂತ ಕೆಲಸ ಆಗ್ಲಿ, ಅವಕಾಶವನ್ನು ಮಾಡಿಕೊಡುವಂತದ್ದಾಗ್ಲಿ ಅಂತ ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತೀನಿ.
ಯಾರು ಅವಕಾಶ ಕೊಡಲ್ಲ ಅಂದ್ರೆ ಯಾರು?
ಸನ್ಮಾನ್ಯ ಅಧ್ಯ
ಇಷ್ಟೊತ್ತು ಗಂಟೆ ಅವ್ರು ಮಾತಾಡಿದ್ರು ಉತ್ತರ ಕೊಡೋದಕ್ಕೆ ನೀವು ಬಿಡ್ತಾ ಇಲ್ವಲ್ಲ?
ಸಚಿವರು ನೀವು ಮತ್ತೆ ಉತ್ತರ ಕೊಡಿ, ಅವರ
ಏಯ್, ನೀವು ಮಂಡ್ಯದವ್ರ
ಕೊಡಿ ಅಂತ ಹೇಳಿದೀವಿ,
ಮಾತು ಕೇಳಿ ಮತ್ತೆ
ಉತ್ತರ ಕೊಡಕ್ಕೆ ಬಿಡೋಲ್ಲ ಅಂದ್ರೆ ನಾವೇನ್ ಹೇಳೋದು?
ಅಧಿಕಾರಿಗಳನ್ನ ಕೂತ್ಕೊಂಡ್ರೆ ನಮ್ ಕತೆ ಏನು?
ಕೊಡಿ.
ನೋಡಿ
ಅಲ್ಲಪ್ಪ,
ಇಲ್ಲ, ನೀವೇ ಉತ್ತರ ಕೊಡ್ತಾ ಇದ್ರೋ ಅನ್ನೋ ಗೊತ್ತಿಲ್ಲ.
ಸಚಿವರೇ.
ನಾವೇನು ಉತ್ತರ ಕೊಡ್ಲಿಲ್ಲ.
ಅಣ್ಣ.
ಗೋಪಾಲ್ ಕೃಷ್ಣ
ಸರ್,
ಇವ್ ಇವ್ರದೊಂದ್
ಈಗ
ಮಂಗಳೂರು ಸೂಕ್ಷ್ಮ
ಚಟ,
ನೋಡಿ
ಪ್ರದೇಶ,
ಇವ್ರದೊಂದ್ ಚಟ.
ಕೆಲ್
ಈ ಮಂಡ್ಯದವ್ರು ಒಬ್ರು ಇರ್ತಾರೆ, ಇನ್ನೊಬ್ಬ ಎದ್ದೋಗ್ತಾರೆ ಮಂಡ್ಯದ.
ಸ್ವಲ್ಪ ನೋಡ್ಬಿಟ್ಟು ಕೊಡ್ತಾರಂತ ಹೇಳ್ತಾರಪ್ಪ. ನಿಮ್ಗಿಲ್ಲ ಅಂತಂದ್ ಯಾರು ಹೇಳಿದ್ದಾರೆ?
ಗೋಪಾಲ್ ಈಗ ಹಾಗೆಲ್ಲ ಈಗ ಪ್ರಶ್ನೆ ಇಲ್ಲಿ ರಾಜಕೀಯವಾಗಿ ತರುವುದು ಬೇಡ.
ಈ ಚಟ ಇವ್ರಿಗೆ ಸರ್. ಈ ಮಂಡ್ಯದವರೆಲ್ಲ ಅಷ್ಟೇ, ಒಟ್ಟಿಗೆ ಎದ್ದೋಳ್ಬಿಡ್ತಾರೆ.
ಅಧ್ಯಕ್ಷರೇ, ನಮ್ ಸರ್ಕಾರ ಇರುವಾಗ ಇದೇ ಸುಪ್ರೀಂ ಕೋರ್ಟ್ ಆದಿದ್ರು ಕೂಡ ರಾಜ್ಯದಲ್ಲಿ ಎಲ್ಲೂ ಈ ರೀತಿಯ ಘಟನೆ ಆಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ರಾಜ್ಯದ ಬೇರೆ ಯಾವ ಜಿಲ್ಲೆಯಲ್ಲೂ ಈ ರೀತಿಯಲ್ಲಿ ಇಲ್ಲ, ಕೇವಲ ನಮ್ ಜಿಲ್ಲೆಗೆ ಯಾಕೆ ಈ ಅನ್ಯಾಯ?
ಸನ್ಮಾನ್ಯ
ಆಯ್ತು, ನೀವು ಬಿ ಪಿ
ಹಾಗಾಗಿ ಸರ್ಕಾರ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಆದ ಕಾರಣ ನೀವು ಅದನ್ನು ಸರಿಪಡಿಸ್ಕೊಳ್ಬೇಕಾದಂತ ಜವಾಬ್ದಾರಿ ಇದೆ.
ಏ ಕಾಮತ್ರೆ, ರಾಜ್ಯದ ಎಲ್ಲಾ ಕಡೆ ಇದೆ ಕಾಮ. ಅಧ್ಯಕ್ಷರೇ, ಇದು ರಾಜ್ಯದ ಎಲ್ಲಾ ಕಡೆನೂ ಇರ್ತಕ್ಕಂಥ ಕಾನೂನು.
ಒಂದು ನಿಮಿಷ. ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ, ಅದರಿಂದ ಆ ತರ
ಇದು ಬರೀ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ
ಸನ್ಮಾನ್ಯ ಅಧ್ಯಕ್ಷ
ಇರುತ್ತೆ.
ಮಾತ್ರ ಅಲ್ಲ, ಎಲ್ಲ ಕಡೆ ಜಾರಿ ಇದೆ.
ಅಲ್ಲ, ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ,
ಆಯ್ತು,
ಈಗ ಕಾಮತ್ ಗಲಾಟೆ ಮಾಡ್ತಾರೆ, ಅದಕ್ಕೆ ನಿಲ್ಲಿಸ್ತೀವಿ.
ಅದಕ್ಕಾಗಿದು ಶಾಂತಿ. ಶಾಂತಿ ಮಾಡಿ ಅವಾಗೆಲ್ಲ ಕೊಡ್ತಾರೆ. ಅಲ್ಲ ಅಧ್ಯಕ್ಷರೇ, ಶಾಂತಿ ಇದ್ರೆ ತಾನೇ ಅದು ಅವಕಾಶ
ಅಲ್ಲ, ಕಾಮತ್ತು
ಯಾಕೆ
ಸನ್ಮಾನ್ಯ
ಕೊಡೋದು.
ಮಾತಾಡ್ತೀರಿ ನೀವು?
ಕಾಮತ್ ಗಲಾಟೆ ಮಾಡೋದ್ರಿಂದ
ಅಲ್ಲ,
ಏನಾಗಿದೆ ನಿಮ್ಗೆ?
ನಿಲ್ಲಿಸ್ತೀವಿ.
ಇರೋ ವಿಚಾರ ಹೇಳ್ಬೇಕಲ್ಲ ಅಧ್ಯಕ್ಷರೇ.
ಯಾಕೆ ಮಾತಾಡ್ತೀರಿ? ನಾಯನ ಮೋಟಮ್ಮ ಅವರೇ, ನಾಯನ ಮೋಟಮ್ಮ ಅವರೇ, ಆಯ್ತು.
ಅಧ್ಯಕ್ಷರೇ
ನಾಯನ ಸಂಗಮೇಶ್, ನಿಮ್ಮ ಕ್ವಶನ್ ಅವರ್ ನೀವು ಬರ್ಲಿಲ್ಲ,
ಅಧ್ಯಕ್ಷರೇ,
ಡಿಜೆ ಸೆಟ್ ಕೇಳ್ತಾ ಇದ್ದೀರಾ ನೀವು, ಬೇರೆ ಏನೂ ಅಲ್ಲ.
ಈಗ ಮತ್ತೆ ಕೂತ್ಕೊಳ್ಳಿ. ಆಯ್ತು ಆಯ್ತು ಸಂಗಮೇಶ್,
ಅಧ್ಯಕ್ಷರೇ, ಏ ಕೂತ್ಕೊಳ್ಳಪ್ಪ.
ಅದ್ ಸಭಾಧ್ಯಕ್ಷರೇ, ಅವ್ರು ಕೇಳ್ತಾ ಇರೋದು ಡಿಜೆ ಸೆಟ್ಟಿಗೆ ಪರ್ಮಿಷನ್
ಒಂದ್ ಸೆಕೆಂಡ್, ಒಂದ್ ಒಂದ್ ಸೆಕೆಂಡ್, ಪ್ರತಿಪಕ್ಷ
ಸನ್ಮಾನ್ಯ ಅಧ್ಯಕ್ಷರೇ,
ಹತ್ತು ಗಂಟೆ ಮೇಲೆ.
ಒಂದ್ ಒಂದ್ ಸೆಕೆಂಡ್ ಮತ್ತೆ ಮುಂದೆ ಪ್ರತಿಪಕ್ಷ ಮಾತಾಡ್ತಿದ್ದಾರೆ.
ಸನ್ಮಾ ಸನ್ಮಾನ್ಯ ಅಧ್ಯ
ಒಂದ್ ಸೆಕೆಂಡ್ ಸಂಗಮೇಶ್, ಈಗ ನಾನು ವಿಚಾರ ಅಂತ ಹೇಳಿದ್ರೆ ಒಂದ್ ಸೆಕೆಂಡ್, ಈಗ ಇಲ್ಲಿ ಪರಸ್ಪರ ಚರ್ಚೆ ಆಗೋದು ಬೇಡ.
ಸನ್ಮಾ
ನಮಗೆ ಸಮಸ್ಯೆಗೆ ಇವತ್ತು ಪರಿಹಾರ ಸಿಗ್ಬೇಕು. ಒಂದು ಕಡೆ ಕಾನೂನು ಇದೆ, ಇನ್ನೊಂದಕ್ಕೊಂದು ಸಂಪ್ರದಾಯ ಇದೆ. ಈ ದೇಶದಲ್ಲಿ ಕಾನೂನು ತುಂಡು ಮಾಡ್ಬೋದು, ಸಂಪ್ರದಾಯ ತುಂಡು ಮಾಡಲಿಕ್ಕೆ ಬಹಳ ಕಷ್ಟ ಇರುವಂಥ ಪರಿಸ್ಥಿತಿ ಇದೆ. ಎಲ್ಲ ಧಾರ್ಮಿಕ ಕೇಂದ್ರದಲ್ಲೂ ಕೂಡ ರಾತ್ರಿ ಹೊತ್ತೇ ನಡೆಯುವಂಥದ್ದು, ಅದು ಎಲ್ಲ ಜಾತಿಯಲ್ಲ ಮತ್ತು ವರ್ಗದವ್ರದ್ದು ಕೂಡ ಸಾಧಾರಣವಾಗಿ. ಆದರೆ ಕೆಲವೊಂದು ವಿಚಾರದಿಂದಾಗಿ ಅಧಿಕಾರಿಗಳು ಕಾನೂನು ವ್ಯವಸ್ಥೆ ಅಂತ ಇಲ್ಲ, ಅದನ್ನು ಸಕಾರಾತ್ಮಕವಾಗಿ ಚಿಂತಿಸಿ, ಪರಸ್ಪರ ಚಿಂತಿಸಿ ಏದಕ್ಕೆ ಒಂದು ಪರಿಹಾರ ಕೊಡ್ಬೋದು ಅಂತ ನಾವು ಚರ್ಚೆ ಮಾಡಿಕೊಂಡು ಪರಸ್ಪರ ಆ ಕಡೆ ಈ ಕಡೆ ಆರೋಪ ಮಾಡಿ ನಾವು ರಾಜ್ಯಕ್ಕೆ ವಿಚಾರ ತಂದು ಇದಕ್ಕೆ ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ.
ರಾತ್ರಿ ಹೊತ್ತು ನಡ್ಸೋದೇನಪ್ಪ? ಕಾಂತಾರ ಅದು ಯಾವ್ದೋ ನಡೆಸ್ತಾರಲ್ಲಪ್ಪ, ಭೂತ ಕೋಲ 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 ಸಾಧ್ಯ ಇಲ್ಲ.
ಆದ ಕಾರಣ ಇಲ್ಲಿ ಪಕ್ಷ ರಾಜ್ಯಕ್ಕೆ ಅದೇನು ಕೂಡ ಬೇಡ. ನಮಗೆ ಈ ಜನರಿಗೆ ಸಮಸ್ಯೆ ಆಗ್ತದೆ, ಈ ಸಮಸ್ಯೆಯನ್ನು ಪರಿಹಾರ ಅಂತೇಳಿ ಕಂಡುಕೊಳ್ಳಲಿಕ್ಕೆ ಸರ್ಕಾರದನ್ನು ನೋಡ್ಕೊಳ್ಬೇಕು.
ತಾವು ಸನ್ಮಾನ್ಯ ಅಧ್ಯಕ್ಷರೇ, ತಾಳಪ್ಪ ಒಂದೇ ನಿಮಿಷ, ಒಂದೇ ನಿಮಿಷ.
ಅದೇ ಮತ್ತೆ ಆ ಮಾತು
ಸನ್ಮಾ
ಅದನ್ನು ಹೇಳುದಲ್ಲ, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದಂತ ಅವ್ರು ಹೇಳ್ತಾರೆ ನೋಡಿ.
ಕೆಲವು ಏನಂದ್ರೆ ಅದನ್ನ ಹೇಳೋದು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಇದೆ ಅಂತ ಹೇಳೋದು.
ನಮ್ಮ ಶಾಸಕರಿಗೆ ಮಲಗಲಿಕ್ಕೆ ತೊಂದರೆ ಆಗ್ತಾ ಇತ್ತು.
ಅದಕ್ಕೆ ಇಲ್ಲಿ ಯಾರಿಗೂ ಕೂಡ ಪ್ರಾಬ್ಲಮ್ ಇಲ್ಲ.
ಒಳ್ಳೇದಾಯ್ತು, ತಾವು ಹೇಳಿದ್ದು ಒಳ್ಳೇದಾಯ್ತು.
ಸನ್ಮಾನ್ಯ ಅಧ್ಯ
ಅದು ಒಂದು ತಾರತಮ್ಯ ಅಂತೆಲ್ಲ ಯಾರಿಗೂ ಕೂಡ, ಅದು ಎಲ್ಲರಿಗೂ ಒಂದೇ ರೀತಿ ಇದೆ ಕಾನೂನು.
ಒಂದೇ ನಿಮಿಷ. ಸನ್
ಆದ ಕಾರಣ ಇದನ್ನು ಯಾವ ರೀತಿ ಅಂತ ನೋಡಿಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ಮಾತಾಡಿರೋದಕ್ಕೆ ನಾನು ಸಹಮತ ಮಾಡ್ತೀನಿ. ಕಾನೂನು ಒಂದು ಕಡೆ, ಸಂಪ್ರದಾಯ ಒಂದು ಕಡೆ. ನಮ್ಮ ಹಳೆ ಮೈಸೂರು ಕಡೆಗಿಂತ ನೀವು ಕರಾವಳಿಯಲ್ಲಿ ನೀವು ಕಾನೂನು ಏನು ಹೇಳ್ತೈತೆ, ಹತ್ತು ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನೂನು ಅಂತ. ನೀವೇನು ಮಾಡ್ತೀರಾ? ಕೋಲ ಎಷ್ಟು ಗಂಟೆಗೆ ನಡೆಸ್ತೀರಾ ನೀವು?
ಶುರು ಆಗದೆ
ಹಾಂ, ತಾವು ಅಲ್ಲ, ಹಾಂ, ತಾವು ಸ್ಪೀಕರ್ ಆಗಿ ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ, ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ. ಅದು ಶುರುವಾಗದೆ ರಾತ್ರಿ ಹತ್ತು ಗಂಟೆಗೆ.
ಸಂಸ್ಕೃತಿ.
ನಾನು ಒಂದ್ಸರಿ ಹೋಗಿದ್ದೀನಿ,
ಅದೇ ಕೆಲಸ, ಅದೇ ಕೆಲಸ ಸರ್ ಅವ್ರಿಗೆ.
ಅದೇ ಕೆಲಸನ ಹೋಗ್ತೀರಾ.
ಏ ಒಂದು ನಿಮಿಷ,
ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ, ವಿಶೇಷವಾಗಿ ಮಂಗಳೂರು, ಉಡುಪಿ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಈ ಥರದ ಸಂಪ್ರದಾಯ ಬಂದ್ಬಿಟ್ಟಿದೆ. ಯಾಕಂದ್ರೆ ಅವತ್ತಿನ ವ್ಯವಸಾಯ, ಅವತ್ತಿನ ಪದ್ಧತಿ, ಜನಗಳ ಸಮಯ ಇವೆಲ್ಲ ನೋಡಿಕೊಂಡು ದೇವರ ಆರಾಧನೆಯನ್ನ ಮಾಡಿದ್ದಾರೆ. ಇವತ್ತು ಗಣೇಶನ ಹಬ್ಬ ಬರ್ತಾ ಇದೆ. ಬಾಲಗಂಗಾಧರ ಅಂತ ತಿಲಕ್ ಅವರು ಮಾಡಿದಂಥ ಈ ಗಣೇಶ ಹಬ್ಬ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿದ್ದು.
ಸಾರ್ವಜನಿಕ
ಸೊ ಈ ಗಣೇಶ ಹಬ್ಬದಲ್ಲಿ ನಿಮಗೂ ಗೊತ್ತಿದೆ ಹೇಗೆ ರಸ್ತೆ ರಸ್ತೆಗಳಲ್ಲೂ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ಪೊಲೀಸರು ಅತಿಯಾಗಿ ಮಾಡಿದ್ರಲ್ಲ, ಮೊನ್ನೆ ಚೆಲುವರಾಯಸ್ವಾಮಿ ಏರಿಯಾದಲ್ಲಿ ಹಂಗೆ ಮಾಡಿದ್ರು. ನಮ್ಮನ್ನೇ ಹಿಡ್ಕೊಂಡು ಹೋಗ್ಬಿಟ್ಟು ಗಣೇಶನ ಎತ್ಕೊಂಡೋಗಿ ವ್ಯಾನಲ್ಲಿ ಹಾಕೊಂಡು ಸ್ಟೇಷನ್ಗೆ ಹಾಕ್ಬಿಟ್ರು.
ಗಣೇಶನೇ ಅರೆಸ್ಟ್ ಮಾಡಿ, ಅಲ್ಲ ಗಣೇಶನೇ ಅರೆಸ್ಟ್ ಮಾಡಿ
ಗಣೇಶನ್ನೇ ಅರೆಸ್ಟ್ ಮಾಡಿಬಿಟ್ರು. ಆ ಪೇಪರಲ್ಲೆಲ್ಲ ಗಣೇಶನ್ಗೆ ಈ ಬ ಇದಾಕಿ ಜೈಲು ಹಾಕ್ಬಿಟ್ಟು ಹಾಕಿದ ಥರ ಪ ಇವರು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿಬಿಟ್ರು ಇವರು. ಏನಾಗ್ತೈತೆ ಅದರಿಂದ ಈ ಥರದ ಈ ಸರಿ ಆದ್ರೂ ಈ ಥರದ ಯಾವುದೇ ರೀತಿ ಇದರಿಂದ ಯಾ ನೋಡಿ, ಗಣೇಶ ಹಬ್ಬ ಮಾಡೋರು ಯಾರೋ ಬಿ ಜೆ ಪಿಯವರು ಅಂತಲ್ಲ, ಎಲ್ಲರೂ ಮಾಡ್ತಾರೆ, ರಸ್ತೆ ರಸ್ತೆಗಳಲ್ಲಿ ಮಾಡ್ತಾರೆ. ಈ ಕೋಲ ಮಾಡುವಂಥವ್ರು ಎಲ್ಲರೂ ಮಾಡ್ತಾರೆ.
ಉರುಸು ನಡೀತದೆ.
ಹಾಂ, ಎಲ್ಲರೂ ಉರುಸು ಉರುಸು ಮಾಡುವಾಗ ನಾನು ನೋಡಿದ್ದೀನಿ, ನಮ್ಮ ಜೆ ಸಿ ರೋಡಲ್ಲಿ ಉರುಸು ಮಾಡ್ಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, ಡಿ ಜೆ ಹಾಕ್ಕೊಂಡು ಬರ್ತಾರೆ. ಇದನ್ನ ಕೆಲವು ಸಂದರ್ಭದಲ್ಲಿ ನಾವು ನೋಡಿದ್ದೀರ. ಅದಕ್ಕೆ ಈ ಬಾರಿ ತಾವು ಸಭಾಪೀಠದಿಂದ ಹೇಳಿದ್ದೀರಾ, ಇನ್ನೊಂದ್ಸರಿ ಹೇಳ್ಬಿಟ್ಟು ರಾಜ್ಯದಲ್ಲಿ ಎಲ್ಲೂ ಕೂಡ ಆ
ಅದು ಕ್ರಿಸ್ ಕ್ರಿಸ್ಮಸ್ ಕ್ರಿಸ್ಮಸ್ ಹಬ್ಬ ಕೂಡ ರಾತ್ರಿ ಇರ್ತದೆ. ಕ್ರಿಸ್ಮಸ್ ನೈಟ್ ಮಾಸಲ್ಲಿ ಇರ್ತದೆ ರಾತ್ರಿ.
ಹಾ ಅದಕ್ಕೆ ಸರ್ಕಾರ ಕಿವುಡು, ಸ್ವಲ್ಪ ಕಿವುಡು, ಸ್ವಲ್ಪ ಕುರುಡು, ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಕನ್ನಡಕ ಹಾಕಿ ಕಾಣೋ ಥರ ಮಾಡಿ ಎಲ್ಲೂ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ.
ಮಾತಾಡ್ದಲ್ಲಪ್ಪ, ಅಯ್ಯೋ ಅಷ್ಟೊಂದು ಮಾತಾಡಿದೀಯಾ, ಕೂಗಾಡಿದೀಯಾ.
ಅಧ್ಯಕ್ಷರೇ, ಇದು ಅಧ್ಯಕ್ಷರೇ, ಇದು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಆಗ್ತಾ ಇದೆ.
ಚರ್ಚೆ ಬೇಡ ಈಗ.
ಮೊನ್ನೆ ನಲವತ್ತು ಐವತ್ತು ಡೆಸಿಬಲ್ಗಿಂತ ಜಾಸ್ತಿ ಇರುವಂತ ಎಲ್ಲಾ ಸ್ಪೀಕರ್ಗಳು ಇವತ್ತು ಸೀಸ್ ಮಾಡಿ ಕೇಸ್ ಮಾಡುವಂತ ಕೆಲಸ ಕಾರ್ಯಗಳು
ಅಧ್ಯಕ್ಷರೇ,
ಆಯ್ತು, ನೀವು
ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, ಜೀರೋ ಅವರಲ್ಲಿ ಹತ್ತು ಸಾರಿ ಎತ್ತಿದ್ದಾರೆ.
ಹೇಳಿದ್ರ ಸಮಸ್ಯೆ ಹೇಳಿದ್ರಲ್ಲ, ಈಗ ಜಾಸ್ತಿ ಹೇಳಿದ್ದಾನೆ ಹೇಳ್ಬೇಡಿ.
ಏ ಒಂದೇ ಮಿನಿಟ್, ಒಂದು ಮಿನಿಟ್
ಇಲ್ಲ, ಹೇಳಿದ್ದಲ್ಲ ಸಭಾಧ್ಯಕ್ಷ.
ಈಗ ಹೇಳಿದ್ದನ್ನೇ ಹೇಳಿಬೇಡಿ, ಪರಿಹಾರ ಏನಂತ ಕೇಳುವ.
ಸಭಾಧ್ಯಕ್ಷರೇ, ನಾವೊಂದು ಎರಡು ವಿಷಯ ಹೇಳ್ತೇನೆ. ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್ ಸಭಾಧ್ಯಕ್ಷರೇ.
ಒಂದೇ ನಿಮಿಷ, ಒಂದೇ.
ಸೇಮ್ ಸೇಮ್ ಸಬ್ಜೆಕ್ಟ್
ಈಗ ಅಲ್ಲ ಅಲ್ಲ ಈಗ ನಮ್ಮ ಹಬ್ಬಗಳನ್ನ ಮಾಡುವಂಥ ಸಮಯದಲ್ಲಿ, ಆಯೋಜನೆ ಮಾಡುವಂಥ ಸಮಯದಲ್ಲಿ ಭಾರಿ ಒತ್ತಡ ಇಲ್ಲ, ಒಂದು ಮೆಂಟಲ್ ಸ್ಟ್ರೆಸ್ ನಮಗೆಲ್ಲರಿಗೂ ಸಹ. ಯಾಕಂತ ಹೇಳಿದ್ರೆ ಪೊಲೀಸರು ಒಂದು ಈ ರೀತಿ ಒಂದು ಕಟ್ತಾರೆ. ಈ ಲೆಟ್ರಲ್ಲಿ ಹನ್ನೊಂದುವರೆ ಒಳಗೆ ನಿಮ್ಮ ಮೆರವಣಿಗೆನೆಲ್ಲ ಮುಗಿಸ್ಬೇಕು.
ಅದೇ ಹೇಳಿದ್ರಲ್ಲ,
ಒಂದು ಮಿನಿಟ್ ಸರ್, ಹನ್ನೊಂದುವರೆಗೆ ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಎರಡು ಗಂಟೆ ಮೂರು ಗಂಟೆ ಆಗ್ತದೆ ವಿಸರ್ಜನೆ ಮಾಡುವಂಥ ಸಮಯದಲ್ಲಿ, ಆಗುದಿಲ್ಲ ಸರ್, ಅದು ಕಷ್ಟ ಆಗ್ತದೆ.
ಕರೆಕ್ಟ್. ಕಾನೂನು ಮಾಡಿದೆ ನೀವಲ್ಲ.
ಒಂದು ಈ
ಅದೇ ವಿಚಾರ ಭರತ್,
ವಿಷಯ ಹೇಳ್ತಾ ಇದ್ದೇನೆ, ಒಂದೇ ಮಿನಿಟ್. ಅಲ್ಲ ಅಲ್ಲ, ಬೇರೆ ಬೇರೆ ಇದೆ.
ಭರತ್, ಅದೇ ವಿಚಾರ ಡೈರೆಕ್ಟ್ ಬನ್ನಿ, ಪ್ರಾಬ್ಲಮ್ ಬನ್ನಿ.
ನಾಯಕರೇ ಹೇಳಿದ್ದಾರೆ ನೀವು ಹರೀಶ್ ಪೂಂಜಾ ಮತ್ತು ವೇದವ್ಯಾಸ ಏನ್ ಅವ್ರು ಅವ್ರು ಅಲೌ ಮಾಡಿದ್ರೆ ಮಾಡಿಯಪ್ಪ.
ಸಿಸಿಟಿವಿಯನ್ನ ಕಂಪಲ್ಸರಿ. ಒಂದು ಮಿನಿಟ್ ಸರ್, ನಾವು ಸಮಸ್ಯೆ ಮಾತಾಡ್ಲಿಕ್ಕೆ ನೀವು ಬಿಡದಿದ್ರೆ ಮತ್ತೆ ಚರ್ಚೆಯಲ್ಲಿ ಮಾಡುದು ನಾವು. ಸರ್, ಸಭಾಧ್ಯಕ್ಷರೇ, ಸಿಸಿಟಿವಿಯನ್ನ ಕಂಪಲ್ಸರಿ ಯಾಕೆ ಹಾಕ್ಬೇಕಂತೆ?
ಅದ್ ಲೀಡರ್ ಆಫ್ ಅಪೋಸಿಷನ್ ನಿಂತ ಹೇಳಿದ್ಮೇಲೆ ನಾವೇ ರಿಸ್ಪೆಕ್ಟ್ ಕೊಟ್ಟು ಹೂ ಅಂತ ಇದ್ದೀವಿ.
ಸಿಸಿಟಿವಿಯನ್ನ ಸಿ ಒಂದು ಮಿನಿಟ್ ಸರ್, ಸಿಸಿಟಿವಿಯನ್ನ ಎಲ್ಲಾ ಕಡೆ ಕಂಪಲ್ಸರಿ ಆಗಿ ಎಲ್ಲಾ ಕಡೆ ಹಾಕ್ಲಿಕ್ಕೆ ನಮಗೆ ಕಷ್ಟ ಆಗ್ತಾ ಇದೆ.
ಒನ್ ಸೆಕೆಂಡ್. ಅಲ್ಲಲ್ಲ,
ಅದಕ್ಕೆ ನೀವು ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಮೀಟಿಂಗ್ ಅನ್ನ ಕರೀತಾರೆ ಎಲ್ಲರನ್ನ. ಮತ್ತೊಂದು ನಮ್ಮತ್ತೊಂದು ಹತ್ತು ಸಾವಿರ ಕಾರ್ಮಿಕರು ಈ light, sounds, D J system ಅಲ್ಲಿ ಕೆಲಸ ಮಾಡುವಂತ ಇರ್ತಾರೆ. ಅವರೆಲ್ಲರೂ ಸಹ ಸಾಲ ಸೋಲ ಮಾಡಿ ಇದನ್ನೆಲ್ಲ ತಗೊಂಡಿರ್ತಾರೆ. ನೀವು ಸಾಯಂಕಾಲ ಬಂದು ಅದನ್ನ ನಿಲ್ಸುದು ಸರ್ ಒಂದ್ ಎರಡು ಮೂರು ದಿನ ಆಗ್ತದೆ. ಮಾತೆತ್ತಿದ್ರೆ ಡೆಸಿಬಲ್ ಅಷ್ಟಿದೆ, ಡೆಸಿಬಲ್ ಇಷ್ಟಿದೆ. ಇವ್ರು ಮಿಷಿನ್ ಅನ್ನು ತಂದು ಡೆಸಿಬಲ್ ಅನ್ನ ಚೆಕ್ ಮಾಡುದಿಲ್ಲ. ಆನ್ ಟಾಪ್ ಆಫ್ that ಈಗ ಬಂದ್ರು ನಿಲ್ಲಿಸ್ತಾ ಇದ್ದಾರೆ. ನಾವು ಸೀಸ್ ಮಾಡಿಕೊಂಡು ರೈಲ್ ಇದಕ್ಕೆ ಪೊಲೀಸ್ ಸ್ಟೇಷನ್ ಹೋಗಿ ಇಟ್ಟು ಬಿಡ್ತಾರೆ. ನಮ್ಗೆ ಇಲ್ಲಿ ಒಂದು ಒತ್ತಡ ಎಲ್ಲರಿಗೂ ಸಹ. ಹಬ್ಬದ ಒಂದು ವಾತಾವರಣದ ಬದಲಾಗಿ ನಾವು ಸ್ಟ್ರೆಸ್ ಅಲ್ಲಿ ಒಂದು ಒತ್ತ ಸ್ಟ್ರೆಸ್ ಅಲ್ಲಿ ಬ- ಒಂದು ಮೆಂಟಲ್ ಟೆನ್ಷನ್ ಅಲ್ಲೇ ನಾವು ನಮ್ಮ ಹಬ್ಬವನ್ನ ಮಾತಾಡುವಂತ ಪರಿಸ್ಥಿತಿಯನ್ನ ಎದುರಿಸಿದ್ದೇವೆ.
ಆಯ್ತಾ? ಅಲ್ಲ, ಒಂದು ಹೊಸ ಇದ್ರ ಜೊತೆ ಸೇರ್ಪಡೆ ಏನಂತಂದ್ರೆ, ಒಂದೇ ನಿಮಿಷ, ಒಂದೇ ಇದ್ರ ಇದು- ಇದು- ಇದಲ್ಲ ಇದಲ್ಲ ಈ ವಿಷಯ ಅಲ್ಲ, ಈ ವಿಷಯ ಅಲ್ಲ, ಈ ವಿಷಯ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರೇ, ಶಿಕ್ಷಣ ಇಲಾಖೆನಲ್ಲಿ ಈ ಗಣಪತಿ ವಿಸ ಗಣಪತಿ ಆ, ಏನ್ ನಾವು ಕೂರಿಸ್ತಾ ಇದೀವಿ, ಪ್ರತಿಷ್ಠಾಪನೆ ಮಾಡ್ತೀವಿ, ಶಿಕ್ಷಣ ಇಲಾಖೆದೊಂದು ಸುತ್ತೋಲೆ ಬಂದಿದೆ, ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಬೇರೆ ಯಾವುದೇ ಚಟುವಟಿಕೆಗಳನ್ನು ಮಾಡ್ಲಿಕ್ಕಿಲ್ಲ ಅಂತ.
ಇದೆಯಾ ಅದನ್ನು
ನಮ್ಮ ಎಲ್ಲ ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆಗಳ ಆವರಣದಲ್ಲೇ ಗಣಪತಿ ಇಡೋದು ನಾವು. ಈಗ ಗಣಪತಿ ಇಡ್ಲಿಕ್ಕೆ ನಿಮ್ಮ ಬಿ ಒ ಅನುಮತಿ ಕೊಡ್ತಾ ಇಲ್ಲ ಸರ್ಕಾರಿ ಶಾಲೆಗಳ ಆವರಣದಲ್ಲಿ. ನಿಮ್ ಸುತ್ತೋಲೆ ಹಂಗಿದೆ. ದಯಮಾಡಿ ಇದಕ್ಕೆ ಒಂದ್ ಸ್ವಲ್ಪ ರಿಲೀಕ್ಸ್ ರಿಲ್ಯಾಕ್ಸ್ ಮಾಡಿ ಗಣೇಶೋತ್ಸವಕ್ಕೆ ಅವಕಾಶ ಕೊಡಿ. ಕೊಡ್ತಾ ಇಲ್ಲ, ನೀವು ಅದನ್ನ ಆದೇಶ ಮಾಡಿ ಅಧಿವೇಶನದ ಮುಖಾಂತರ. ಇಲ್ಲಾಂದ್ರೆ ಯಾವುದೇ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಗಣೇಶ ಇಡ್ಲಿಕ್ಕಾಗಲ್ಲ.
ಅಲ್ಲೇ ಅಲ್ಲಲ್ಲ ಇವ್ರ ಕೇಳಿ ಶಿವನ್, ಒಂದ್
ಸರ್ಕ್ಯುಲರ್ ಇದೆಯಲ್ರಿ, ಕಳಿಸ್ಕೊಡ್ತೀವಿ. ಒಳ್ಳೆ ಕತೆ ಎಲ್ಲ ಕಡೆಯಲ್ಲಿ ಇಲ್ಲ.
ನೋಟಿಸ್ ಕಾಪಿ ಕೊಡದೆ ನೀವು ಮೆನ್ಷನ್ ಮಾಡ್ತಾ ಇದ್ದೀರಾ.
ಸೆಕೆಂಡ್. ಅಲ್ಲಲ್ಲ ನೋಡಿ, ಅದು ಆದೇಶ ಬಂದಿದೆ ಹೌದು, ಮತ್ತೆ ಶಾಲಾ ಸಮಿತಿ ಅಧ್ಯಕ್ಷರಿಗೆ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋ ಅವಕಾಶ ಇದೆ.
ನೀವ್ ಯಾವ ಕೆಲಸ, ನಿಮಗೆ ಯಾವ ಪ್ರಿವಿಲೇಜ್ ಇದೆ?
ಅದು ನೋಟ್ಸ್ ಕೊಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇನಿ ದಕ್ಷಿಣ ಕನ್ನಡ ಜಿಲ್ಲೆದ ಅಷ್ಟಮಿ ಇಪ್ಪು ಅತನ ಗಣೇಶೋತ್ಸವ ಇಪ್ಪು ಐಟಲ ನಮ್ಮ ಕುಡ್ಲದ ಅಧ್ಯಕ್ಷರೇ, ಅಧ್ಯಕ್ಷರೇ, ಕುಡ್ಲ ಕುಡ್ಲದ
ಆಯ್ತಾ? ಏಳು ಮಂದಿ ಒಂದೇ ಸಬ್ಜೆಕ್ಟು, ಏಳು ಮಂದಿ ಸೇಮ್.
ಆಯ್ತು, ಮತ್ತೆ ಮತ್ತೆ ಅದೇ ಬೇಡ ಈಗ.
ಒಂಜಿ ನಿಮಿಷ, ಒಂಜೇ ಒಂಜೇ ನಿಮಿಷ. ಇತ್ತೆ ಇತ್ತೆ ನಮ್ಮ ಕುಡ್ಲದ ದಸರಾ ಉಂಡತಿ, ದಸರಾ ಶುರು ಆಪುನ್ನೆ ಬಯ್ಯಾಗ ಆಜು ಗಂಟೆಗೆ, ಅವು ಮುಗ್ಗಿನ ಪೊರ್ತು ಪತ್ತು ಗಂಟೆ
ಅಧ್ಯಕ್ಷ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷ
ಆ ಗೊತ್ತುಂಟು ಪೂರಕ್ಲೆ ಇದ್ದ ಮುಕ್ಲೆ ಮುಳ್ಳು ಬೆಚ್ಚ ಸುರಾಪುಡು.
ಆಪುಂಡು. ಅಂಚ ಅಂಚಾದ್ ಅಂಚಾದ್ ನಿನ್ನೆ ಒಂಜಿ ಈರ್ಲ ಉಲ್ಲರ್ ಮೂಲ ಅಧ್ಯಕ್ಷ
ಮಾನ್ಯ ಅಧ್ಯಕ್ಷ
ಆವಪ್ಪ
ಅದು ಆಯ್ನದು ಬೇಗ ನಿನ್ನೆ
ಮಾನ್ಯ
ಆಯ್ತು, ಸರ್ಕಾರ ಹೇಳಿ
ಈ ಜಿಲ್ಲೆಡ್ ಸೌಂಡ್
ಅಧ್ಯಕ್ಷ
ಉತ್ತರ ಕೊಡಿ.
ಸಿಸ್ಟಮ್ ಒಂಜಿ ಪರಿಹಾರ
ಸರ್ಕಾರ ಉತ್ತರ ಕೊರಡು,
ಮಾನ್ಯ ಅಧ್ಯಕ್ಷ
ಕೊರಡು ಅಂತ ಬಂದದ್ದು ಎರಡು ರಿಕ್ವೆಸ್ಟ್.
ಉತ್ತರ ಕೊರಡು.
ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ ದಯಮಾಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲ, ಸಭಾ
ಆಯ್ತು,
ನಮ್ಮ
ಕಾರ್ಯಕ್ರಮಗಳಿಗೆ ಹಿಂದೂ ಮುಖಂಡರು ಬಂದ್ರೆ ನಿಮ್ಗೆ
ಯಾಕೆ ನೀವು ಕೂತ್ಕೊಳ್ಳೋ ಮೇಲೆ
ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷ
ಸಭಾಧ್ಯಕ್ಷರೇ, ನಾನು ಒಂದು
ಆಯ್ತು, ಕೂತ್ ಉತ್ತರ ಬರ್ಲಿ ಇವ್ರೆ, ಉತ್ತರ ಬರ್ಲಿ. ಸುಮ್ಮನೆ ರಾಜಕೀಯ ಮಾತುಗಳು ಹೊರಗೆ ಆಗ್ತದಾ?
ಅಧ್ಯಕ್ಷರೇ,
ಸು ಕೂತ್ಕೊಳ್ಳಿ ಮೇಲೆ.
ವೇದವ್ಯಾಸ್ ಕಾಮತ್ ಒಂಬತ್ತು
ಶಿವಾನಂದನ
ಆಯ್ತು, ಸಮಸ್ಯೆ
ಅಧ್ಯಕ್ಷರೇ,
ಸರ್ತಿ
ಪರಿಹಾರ ಕಂಡು
ಒಂಬತ್ತು ಸರ್ತಿ ಎದ್ದಿದ್ದಾನೆ ವೇದವ್ಯಾಸ್ ಕಾಮತ್.
ಅಧ್ಯಕ್ಷ, ನಾನ್ ನನಗೆ ತಿಳಿದ ರೀತಿನಲ್ಲಿ ಈ ಈ ಒಂದ್ ನಿಮಿಷ
ಏನಯ್ಯ ನೀನು?
ಆಯ್ತು ಸಂಗಮೇಶ್,
ಗಣಪತಿಯ ಸಭಾ ಕಾರ್ಯಕ್ರಮಕ್ಕೆ ಹಿಂದೂ
ಸಂಗಮೇಶ್ ಸಂಗಮೇಶ್
ಏನಾಗಿದೆಲ್ಲ
ಶಾಲೆನ ಇದು ಸ್ಕೂಲ?
ಮುಖಂಡರುಗಳನ್ನ ನಿರ್ಬಂಧ ಇರ್ತಾರೆ ಸಭಾಧ್ಯಕ್ಷರೇ.
ಏ ಗುರು ಸಂಗಮೇಶ್,
ನಿಮ್ಗೆ ಸಮಸ್ಯೆಗೆ ಪರಿಹಾರ ಬೇಡವಾ?
ಅಲ್ಲ, ಪರಿಹಾರ ಬೇಕಿದ್ದೊಂದು ಹೇಳ್ಬಿಡ್ತೀನಿ, ಸಮಸ್ಯೆ ಇದೆ
ಬರೀ ಚರ್ಚೆ ಮಾಡ್ಬೇಕಾ?
ಏ ಸಂಗಮೇಶ್ ಒಂದ್
ಸಭಾಧ್ಯಕ್ಷರೇ.
ಮತ್ತೆ ಅದನ್ನೇ ಯಾಕೆ ಚರ್ಚೆ?
ನಿಮಿಷ.
ಕೂತ್ಕೊಳ್ಳಿ ಈಗ.
ಅಲ್ಲ ಅಲ್ಲ, ಗಣಪತಿ
ಅಧ್ಯಕ್ಷರೇ
ಅಲ್ಲಿ ಏನು ಉತ್ತರ ಬರ್ತದೆ ನೋಡು.
ಕಾರ್ಯಕ್ರಮಗಳಿಗೆ ಸಭಾ ಕಾರ್ಯಕ್ರಮಗಳು ಹಿಂದೂ ಮುಖಂಡರು ಬಂದ್ರೆ
ಆಯ್ತು, ಎಲ್ಲ ಬುದ್ಧಿವಂತ ಎಲ್ರು.
ಅಧ್ಯಕ್ಷರೇ
ನಿರ್ಬಂಧ ಇರ್ತಕ್ಕಂಥ ಕೆಲಸ ಮಾಡ್ತಾರೆ, ನಿರ್ಬಂಧ ಇರಬಾರ್ದು
ಆಯ್ತು, ಈಗ ಸುಮ್ಮನೆ ಕೂತ್ಕೊಳ್ಳಿ.
ಅಧ್ಯಕ್ಷರೇ
ಅಂತ.
ನಿಮ್ಗೆ ಇಷ್ಟ ಇದ್ರೆ ಒಂದು ಒಂದು ನಿಮಿಷ ಸಮಸ್ಯೆಗೆ ಪರಿಹಾರಕ್ಕೆ ಏನು ಈಗ?
ಒಂದು ಮಿನಿಟ್, ಒಂದು ಮಿನಿಟ್, ಒಂದು ಮಿನಿಟ್.
ಕಾಮತ್,
ಅಧ್ಯಕ್ಷರ ಅಧ್ಯಕ್ಷ ಒಂದು ಮಿನಿಟ್. ಗೃಹ ಸಚಿವರು ಅಲ್ಲಿಯ ಪೊಲೀಸ್ ಇಲಾಖೆ ಮತ್ತು ಎಸ್ ಪಿಗಳಿಗೆ ನಿರ್ದೇಶನವನ್ನು ಸರ್ಕಾರ ಕೊಡಬೇಕು, ಇಲ್ಲ ಅಂದ್ರೆ ಇದು ಸರಿಯಾಗಲ್ಲ.
ಆಯ್ತು,
ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ತಿಳಿದಂತೆ ಇದೇ ಸದನದಲ್ಲಿ ಯಾವ ನಮ್ಮ ಬಿಜೆಪಿಯ ಸದಸ್ಯರು ಪ್ರಶ್ನೆಯನ್ನು ಎತ್ತಿದಾರೋ, ನನಗೆ ಗೊತ್ತಿದ್ದಂತೆ ಆಜಾನ್ ವಿಚಾರದಲ್ಲಿ ಹನ್ನೊಂದು ಗಂಟೆ ನಂತರ ಇದನ್ನ ಶಬ್ದ ಬಳಕೆನ ನಿಷೇಧ ಮಾಡಬೇಕು ಅನ್ನೋಂಥ ಪ್ರಶ್ನೆ ಎದ್ದವ್ರು ಇವರೇ.
ಎಷ್ಟು ಬಾರಿ ಹೇಳ್ತೀರಿ?
ಓಕೆ
ಬೆಳಗ್ಗೆ ಐದು ಗಂಟೆಗೂ ಮಾಡೋದು ತಪ್ಪು ಅಂತ ಪ್ರಶ್ನೆ ಎದ್ದವ್ರು ಇವರೇ.
ನಿಲ್ಸಿದ್ದೀರಾ ನೀವು?
ಒಂದ್ ನಿಮಿಷ, ಕೆಲವೊಂದು ಕಡೆ ಈ ವಿಚಾರಗಳಲ್ಲಿ ಧಾರ್ಮಿಕ ಆಚರಣೆಗಳಿಗೆ ನಿರ್ದಿಷ್ಟವಾಗಿ ಕಾನೂನನ್ನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಕೆಲವೊಂದು ಕಡೆ ನಡೀತಾ ಇಲ್ಲ. ಆದರೆ ಈ ದೇಶದ ಕಾನೂನನ್ನ ಪಾಲಿಸ್ತಕ್ಕಂಥ ಈ ಸದನ ಕಾನೂನು ಬಾಹಿರವಾದಂಥ ವಿಷಯವನ್ನ ಚರ್ಚೆ ಮಾಡೋದೇ ಮೊದಲನೇ ತಪ್ಪು.
ಓಕೆ.
ಇಲ್ಲ ಕಾನೂನನ್ನ ಬದಲಾವಣೆ ಮಾಡಲಿ
ಮಾನ್ಯ ಅಧ್ಯಕ್ಷರೇ,
ಅಂದ್ರೆ ನೀವು ಹತ್ತು ಗಂಟೆ ನಂತರ ಬೇಡ ಅಂತ
ಅಲ್ಲ ಅಧ್ಯಕ್ಷರೇ,
ಪಾರ್ಲಿಮೆಂಟ್ ಅಲ್ಲಿ,
ಹೇಳುದಾ?
ಅಧ್ಯಕ್ಷರೇ,
ಪಾರ್ಲಿಮೆಂಟ್ ಅಲ್ಲಿ ಕಾನೂನನ್ನ ಬದಲಾವಣೆ ಮಾಡಲಿ.
ನೀವು ಹತ್ತು ಗಂಟೆ ನಂತರ ಬೇಡ ಅಂತ ಹೇಳಿದ್ರೆ ಬೇಡ.
ನಾಲ್ಕೂವರೆ ಗಂಟೆಗೆ ಮಸೀದಿಯಲ್ಲಿ ಬೆಳಿಗ್ಗೆ ಪ್ರಾರ್ಥನೆ ಮಾಡ್ತಾರೆ, ನಿಲ್ಲಿಸ್ಲಿಕ್ಕೆ ಹೇಳ್ತಾರೆ ನಿಲ್ಸಿದ್ದೀರಲ್ಲ.
ಇಲ್ಲಿ ಸುಮ್ಮನೆ ಸ್ವೇಚ್ಛಾಚಾರ ಕೇಳ್ರಿ. ನಾವು ಹಿಂದೂಗಳೇ, ನಾನು ಹಿಂದೂ, ಏ ಹಿಂದೂ ಧರ್ಮನ ಪಾಲಿಸ್ತೀನಿ, ಆ ಪ್ರಶ್ನೆ ಅಲ್ಲ.
ಕೇವಲ ಹಿಂದೂ ಸಮಾಜ
ಹಿಂದೂ ಕಾರ್ಯಕ್ರಮ ಬೇಡ, ಉಳಿದ ಕಾರ್ಯಕ್ರಮಕ್ಕೆ ಆಯ್ತು.
ನೀವು ಸ್ವೇಚ್ಛಾಚಾರದಲ್ಲಿ ಗುತ್ತಿಗೆ ತಗೊಂಡವರಲ್ಲ, ನೀವು ಹಿಂದೂ ಗುತ್ತಿಗೆದಾರರಲ್ಲ, ನಾವು ಹಿಂದೂಗಳೇ.
ಕೇವಲ ಹಿಂದೂ ಸಮಾಜ.
ಆಗುದಿಲ್ಲ ಅಂತ ಹೇಳಿ, ಅನೌನ್ಸ್ ಮಾಡಿ.
ನಮಗೂ ಗಣಪತಿ ಬೇಕು, ನಮಗೂ ಶಿವನ್ ಪೂಜೆ ಮಾಡ್ತೀವಿ.
ನೀವು ಆಗುದಿಲ್ಲ ಅಂತ ಹೇಳಿ,
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಲ್ಲಿ
ನಾನು
ನೀವು ಅನೌನ್ಸ್ ಮಾಡಿ.
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಚರ್ಚೆ ಮಾಡಿ.
ನಿಮ್ಗೆ ನೀವ್ ಹೇಳ್ದಂಗೆ ಕೇಳೋ ಆದ್ರೆ
ನಾರಾಯಣ ಸ್ವಾಮಿ
ಪೊಲ್ಯೂಷನ್
ನಿಯಮ ಇದೆ. ಆದ್ರೆ ಇವ್ರ ಇವರು ಬೇಕಾದಕ್ಕೆ ಬಿಡುಗಡೆ, ಬೇಡದಕ್ಕೆ ಕಾನೂನು, ಇವ್ರು ಹೇಳ್ದಂಗೆ ಕೇಳಂತ ಕಾನೂನ.
ಉಂಟಲ್ಲ ಉಂಟಲೆ ಉಂಟಲೆ. ಆಯ್ತು, ಅವ್ರು ಉತ್ತರ ಮಂತ್ರಿ ಉತ್ತರ ಕೊಡ್ಲಿ. ಆಯ್ತು ಮಂತ್ರಿ, ಆಯ್ತು ಮಾತಾಡಿದ್ರಲ್ಲ, ಆಯ್ತು ಆಯ್ತು.
ಇವ್ರು ಯಾವ ರೀತಿ ಕಾನೂನು ಕೇಳ್ತಾರೆ? ಈ ದೇಶದಲ್ಲಿ ಒಂದೇ ಕಾನೂನು, ಒಂದೇ ಸಂವಿಧಾನ. ಆ ಸಂವಿಧಾನದ ರೀತಿಯಲ್ಲಿ ನಡಿಬೇಕು ಅವರು.
ಏ ಒಂದ್ ನಿಮಿಷ ಒಂದ್ ಸೆಕೆಂಡ್.
ಇವ್ರು ಯಾರು
ಆಗುದಿಲ್ಲ ಅಂತ ಹೇಳಿ.
ಆಯ್ತು, ಈಗ ಮಂತ್ರಿ ಅಂತ ಕೊಡು.
ಇವ್ರು ಇಚ್ಛೆ ಬಂದಂಗೆ ಮಾತಾಡಕ್ ಆಗಲ್ಲ.
ಕುಂತಲಪ್ಪ ನಿಲ್ಲೆ
ಅಧ್ಯಕ್ಷರೇ, ಈ ವಿಷಯದ ಚರ್ಚೆ ಅಪ್ರಸ್ತುತ.
ಅವರನ್ನ ನಿಲ್ಸಿ, ಅವರನ್ನ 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 ನಿಲ್ಸಿ, ಅವರನ್ನ ನಿಲ್ಸಿ, ನಾವು ಕೂಡ್ತೇವೆ.
ನಿಲ್ಲೆ.
ಅಧ್ಯಕ್ಷರೇ, ಈ ವಿಷಯದ ಚರ್ಚೆ ಅಪ್ರಸ್ತುತ.
ಖಂಡಿತ ನರೇಂದ್ರ ಸ್ವಾಮಿ ಅವ್ರ ಮಾತನ್ನ ನಾವು ಒಪ್ಕೊಳ್ತೀವಿ.
ಹೌದು.
ಆಯ್ತು
ನಾವು ಸಂಪೂರ್ಣವಾಗಿ ಅವ್ರು ಹೇಳುವಂತ ಮಾತನ್ನ ಸಂಪೂರ್ಣವಾಗಿ ಕಾನೂನನ್ನ ಪರಿಪಾಲನೆ ಮಾಡ್ಲಿಕ್ಕೆ ರೆಡಿ ಇದ್ದೀವಿ.
ಆಯ್ತು
ಏನೇನ್ ಕಾನೂನು ಇದೆಯಾ, ಈ ಅಜಾನ್ ಘೋಷಣೆ ಮಾಡೋದು ನಿಲ್ಸಕ್ಕೆ ರೆಡಿ ಇದಾರ ಸರ್ಕಾರ?
ಆಯ್ತು
ನಿಲ್ಸಿ. ನಾವ್ ಈ ತಕ್ಷಣದಿಂದ
ನಿಲ್ಸಿ.
ಈಗ
ನಿಮ್ದು ಯಾವ ಸೌಂಡ್ ಬೇಡ ನಮಗೆ,
ಬೆಳಗ್ಗೆ ನಾಲ್ಕು
ನಾವು ಅದು ಸಮಯ
ನಿಮ್ದು ಯಾವ ಪರ್ಮಿಷನ್ ಬೇಡ.
ಆಯ್ತು ಆಯ್ತು
ಮಾಡ್ತೀರಾ? ಮಾಡಿ
ಹೌದು, ಧಾರ್ಮಿಕ ಆಚರಣೆಗಳಿಗೆ
ಮಾಡಿ, ನಾವು
ಆಯ್ತು.
ಎಲ್ಲೆಲ್ಲಿ ಅವಕಾಶಗಳಿದೆ.
ಸ್ವಾಗತಿಸ್ತೀವಿ.
ಈಗ
ಇಷ್ಟು ಕಾನೂನನ್ನ ಗೌರವಿಸುವಂತ ಸರ್ಕಾರವನ್ನ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ.
ನೀವು ಕೇಳ್ರಿ ಅಧ್ಯಕ್ಷರೇ, ಇವರೇನು ಹಿಂದೂ ಧರ್ಮನ
ಆಯ್ತು, ಚರ್ಚೆ ಯಾಕೆ ಮಾಡ್ತೀರ ಅದಕ್ಕೆ?
ಅಲ್ಲ, ಇವರ ಚರ್ಚೆ, ಇವರು
ಗುತ್ತಿಗೆ ತಕೊಂಡವ್ರು ಅಲ್ಲ.
ನಾರಾಯಣ ಆಯ್ತು ಮಾತಾಡಿ.
ಹೇಳಿದ್ದು
ಇವರು
ಬಸಂತಪ್ಪ ಕೂತ್ಕೊಳ್ಳಿ.
ಇದನ್ನ ಚರ್ಚೆ ಮಾಡೋದೇ ತಪ್ಪು
ಇವರು ಹಿಂದೂ
ಕೂತ್ಕೊಳ್ಳಿ.
ಇವ್ರಿಗೆ
ಈಗ ಒಂದ್ ಸೆಕೆಂಡ್ ನಾನು ಸ್ವಾಮಿ ಅವರೇ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್.
ಏ ರೆಡ್ಡಿ ಕೂತ್ಕೋ.
ಇದನ್ನ ಸಭಾಧ್ಯಕ್ಷರೇ, ನಾವು ಸನ್ಮಾನ್ಯ ಕಾನೂನನ್ನು ಗೌರವಿಸುವಂತ ನರೇಂದ್ರ ಸ್ವಾಮಿ ಅವರು ಅವರು ಮಳವಳ್ಳಿ ಕ್ಷೇತ್ರದಲ್ಲಿ ಇದನ್ನು ಮಾತಾಡ್ಲಿ.
ಕೋನರೆಡ್ಡಿ ಅವರೇ, ಆಯ್ತು
ಸೌಂಡ್ ಅನ್ನ ನಾನು ನಿರ್ಬಂಧನೆ ಮಾಡ್ತೀನಿ. ಯಾವ ಮಸೀದಿಯಲ್ಲೂ ಅಜಾನ್ ಅನ್ನ ಘೋಷಣೆ ಮಾಡ್ಲಿಕ್ಕೆ ನಾನು ಅವಕಾಶ ಕೊಡಲ್ಲ, ಇದು ಕಾನೂನು ವಿರುದ್ಧವಾಗಿದೆ ಅಂತ ಹೋಗಿ ಘೋಷಣೆಯನ್ನ ಮಾಡ್ಲಿ.
ಇವ್ರು ಕೇಳಿ ಕೇಳಿ ಇಲ್ಲಿ ಹೇಳ್ತೇನೆ,
ಆಯ್ತು.
ಆಗ
ಎಲ್ಲೂ ಕೂಡ
ಈಗ
ಒಪ್ಕೊತೀವಿ.
ಎಲ್ಲೂ ಕೂಡ
ಕಾನೂನನ್ನ ಗೌರವಿಸಂತ,
ಕಾನೂನು ಮಾಡ್ಬೇಡಿ.
ನಿಗದಿತ ಸಮಯನ ಬಿಟ್ಟು ಮಾಡಿದ್ರೆ ಕೇಳ್ರಲ್ಲೇ ನಿಮಗೆ ಒಂದು ಮಾತು ಹೇಳ್ತೇನೆ, ಇನ್ನೊಂದು ಜವಾಬ್ದಾರಿಯಲ್ಲಿ ನಾನು ಉತ್ತರ ಕೊಡಕ್
ಸಂವಿಧಾನಕ್ಕೆ ಗೌರವಿಸಂತ ಪ್ರಜಾಪ್ರಭುತ್ವದ ಮಹಾಪ್ರಭು ನರೇಂದ್ರ ಸ್ವಾಮಿ ಅಂತ ನಾವ್ ಹೇಳ್ತೀವಿ.
ಆಯ್ತು ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ತಯಾರಿದ್ದೀನಿ. ಮಾನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಅಂತ ನಾನು ಉತ್ತರ ಕೊಡಕ್ ತಯಾರಿದ್ದೀನಿ.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ, ನಾನು ಒಂದ್ ಸೆಕೆಂಡ್. ಸಂಗಮೇಶ್ ಸಂಗಮೇಶ್ ಕೂತ್ಕೊಳ್ಳಿ, ಸಂಗಮೇಶ್ ಕೂತ್ಕೊಳ್ಳಿ.
ಏ ಸಂಗಮೇಶ್, ಪಾಯಿಂಟ್ ಇಟ್ಕೊಂಡು ಮಾತಾಡ್ರಿ.
ಈಗ ನಾರಾಯಣ ನಾರಾಯಣ ಸ್ವಾಮಿ ಅವರೇ, ಈಗ ನೋಡಿ, ಈಗ ಸುರೇಶ್ ಕುಮಾರ್ ಅವರೇ, ಈಗ ಚರ್ಚೆ ಬೇಡ.
ಅವ್ರಿಗೂ ಕೂಡ ಕೇಳಿ ಸರ್, ಅವ್ರಿಗೂ ಕೂಡ ಕೇಳಿ.
ನಾರಾಯಣ ಸ್ವಾಮಿ ಅವರು ಕೆಲವೊಂದು ಕಾನೂನುಗಳನ್ನು ಇವತ್ತು ಇಲ್ಲೊಂದು ವಿಚಾರ ಆಗೆಲ್ಲ ಕೂಡ ಮೇಲೆ ಕಂಪ್ಲೀಟ್ ಆಗಿ ನಿಂತಿತ್ತು. ಆದ ನಾನು ಈಗಾಗಲೇ ಹೇಳಿದಾಗೆ ಒಂದು ಕಡೆ ಕಾನೂನು ಇದೆ, ಇನ್ನೊಂದು ಕಡೆ ಸಂಪ್ರದಾಯ ಇದೆ. ಇದರ ಎರಡರ ಮಧ್ಯೆ ನಾವು ಪರಿಹಾರ ಕಂಡುಕೊಳ್ಳಲಿಕ್ಕೆ ನಾವು ಮಾಡು ಪರಸ್ಪರ ಒಬ್ಬರೊಬ್ಬರನ್ನ ಆರೋಪ ಮಾಡೋದು ವಿಚಾರ ಅಲ್ಲ. ಅವತ್ತೊಂದು ಕಾನೂನು ಮಾಡಿದ ಕಾರಣ ಇವತ್ತು ಎಲ್ಲರಿಗೂ ಕೂಡ ಸಮಸ್ಯೆ ಆಗುವಂಥ ವಿಚಾರ ಕೂಡ ಆಗಿದೆ. ಎಲ್ಲರಿಗೂ ಕೆಲವೊಂದು ಕಡೆ ಅನುಷ್ಠಾನ ಆಗ್ತದೆ, ಕೆಲವು ಕಡೆ ಅನುಷ್ಠಾನ ಆಗ್ತಾ ಇಲ್ಲ. ಒಂದೊಂದು ಅಧಿಕಾರಿಗಳು ಬಂದು ಅವರಿಗೆ ಬೇಕಾದ ರೀತಿ ಮಾಡಿಕೊಂಡು ಹೋಗ್ತಾರೆ. ಅದಕ್ಕೆ ಸರ್ಕಾರ ಏನು ತೀರ್ಮಾನ ತಗೊಳ್ಳೋದನ್ನ ನೋಡ್ಬೇಕೀಗ. ಸರ್ಕಾರ ತಾವು ಹೇಳಿ.
ನನಗೆ ಭಾವನೆಗಳು, ಕಾನೂನು, ನೀವು ಹೇಳ್ದಂಥ ರೀತಿಯಲ್ಲಿ ಕೆಲವೊಮ್ಮೆ ಕಾನೂನನ್ನು ಅನುಸರಿಸೋ ಟೈಮ್ನಲ್ಲಿ ಭಾವನೆಗೂ ತೊಂದರೆ ಆಗದಂಗೆ ಮಾಡ್ಕೊಳ್ಳಿ ಅನ್ನೋದು ಓಕೆ. ಆದರೆ ದುರಂತ ಏನಂದರೆ ಅಪೋಸಿಷನ್ ಲೀಡ್ರು ಇವರು ಉಪಮುಖ್ಯಮಂತ್ರಿ ಆಗಿದ್ದವರು, ನಮ್ಮ ಸ್ನೇಹಿತರು, ಕಾನೂನನ್ನು ಬಿಟ್ಟು ನಮ್ಮ ನರೇಂದ್ರ ಸ್ವಾಮಿ ಅವ್ರು ಹೇಳ್ದಂಗೆ ಚರ್ಚೆ ಅದನ್ನು ನೀವು ಹೇಳಿದ ರೀತಿನಲ್ಲಿ ಹೇಳಬೇಕೇ ವಿನ ಅವ್ರು ಹೇಳ್ತಾರೆ ಈ ಕಾಂಗ್ರೆಸ್ನವ್ರು ಬಂದ್ ಮಾಡಿದ್ದಾರೆ, ನಮ್ಮ ಸರ್ಕಾರ, ನಿಮ್ಮ ಸರ್ಕಾರನೂ ಕಾನೂನು ಪಾಲನೆ ಮಾಡಬೇಕು, ನಮ್ಮ ಸರ್ಕಾರನೂ ಪಾಲನೆ ಮಾಡಬೇಕು, ಕೇಂದ್ರ ಸರ್ಕಾರನೂ. ಕೇಂದ್ರ ಸರ್ಕಾರದಲ್ಲಿ ರೂಲೇ ತಂದುಬಿಡ್ಲಿ, ಯಾವ twenty four hours no restriction ಅಂತೇಳಿ ಕೇಂದ್ರ ಸರ್ಕಾರ ಸುಪ್ರೀಂ ಸುಪ್ರೀಂ ಕೋರ್ಟ್ಗೆ. ಒಂದು ನಿಮಿಷ ಒಂದು ನಿಮಿಷ
ನಮ್ ಸರ್ಕಾರ ನಮ್ ಸರ್ಕಾರ ಇರುವಾಗ ಈ ನಿರ್ಬಂಧನೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ ನಾವು.
ಆಯ್ತು. ಅಲ್ಲ, ರಾಜ್ಯ ಸರ್ಕಾರ
ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ ಸರ್ಕಾರ ಇರುವಾಗ
ಕೂತ್ಕೊಳ್ಳಿ, ನೀವು ಮಾತಾಡ್ ನೀವು ಮಾತಾಡ್
ಈ ಶಬ್ದ
ನಿರ್ಬಂಧ ಮಾಡ್ಲಿಕ್ಕೆ ಬಿಡ್ಲಿಲ್ಲ.
ನೋಡಿ ಇವೆಲ್ಲ
ಮಾಲಿನ್ಯದ ಬಗ್ಗೆ ಆದೇಶ ಮಾಡಬೇಕಲ್ಲ ಕೇಂದ್ರ.
ನೀವ್ ಯಾಕೆ ನಿರ್ಬಂಧ ಮಾಡ್ಲಿಕ್ಕೆ ಕೇಳಿ.
ಮಾಡ್ತೀರಾ
ಶಬ್ದ ಮಾಲಿನ್ಯದ ಬಗ್ಗೆ
ನಮ್ ಸರ್ಕಾರ ಯಾವುದೇ ನಿರ್ಬಂಧನೆ ಮಾಡ್ಲಿಕ್ಕೆ ಬಿಟ್ಟಿಲ್ಲ
ಆಯ್ತು,
ಆದೇಶ
ನಾವು.
ಈಗ
ಅಧ್ಯಕ್ಷರೇ, ಇದೇನಿದು?
ಮಾಡ್ಬೇಕಾಗಿರೋದು ಕೇಂದ್ರ ಸರ್ಕಾರ.
ಅವ್ರು ಉತ್ತರ ಕೊಡ್ಲಿ, ಸಿದ್ದು ಸಾಹೇಬ್ ಉತ್ತರ ಕೊಡ್ಲಿ.
ಅವ್ರು ಹೇಳ್ಬೇಕಾದ್ರು ಮಾತಾಡ್ಬೋದು, ಉತ್ತರ ಕೊಡೋನಾಗ ಅವ್ರೆಲ್ಲರೂ ಇದ್ದಿತ್ಕೊಂಡ್ರೆ
ರೇ.
ಆಯ್ತು, ಉತ್ತರ ಕೊಡ್ಲಿ ಸಿದ್ದವದೇ ಅವರು ಉತ್ತರ ಕೊಡ್ಲಿ. ನೀವು ಉತ್ತರ ಕೊಡೋ ಮುಂಚೆ ಮಾತಾಡ್ತೀನಿ, ಉತ್ತರ ಕಂಪ್ಲೀಟ್ ಆಗ್ಲಿ.
ನೋಡಿ ನೋಡಿ
ಹಾಗಾದ್ರೆ ಮಂತ್ರಿಗಳು ಉತ್ತರ ಕೊಡುವ ಮುಂಚೆ ನೀವು ಯಾರು ಎದ್ದು ಮಾತಾಡಬೇಡಿ.
ಅಧ್ಯ ಅಧ್ಯಕ್ಷರೇ
ಯಾಕೆಂತ ಹೇಳಿದ ಹಾಗೆ ಮಂತ್ರಿಗಳೇನು ಹೇಳಲಿಕ್ಕೆ ಇಲ್ವಾ? ಎಲ್ಲ ನಿಮ್ಗೆ ಬೇಕು ಹಾಗೆ ಅವ್ರು ಹೇಳ್ಬೇಕಾ? ಅವ್ರು ಅಲ್ಲಿ
ಅಧ್ಯಕ್ಷರೇ.
ಕಾನೂನು ಅಪ್ಲೈ ಮಾಡ್ಬೇಕು ಕೇವಲ ಹಿಂದೂಗಳು ಮಾತ್ರನಾ?
ಪ್ರತಿಪಕ್ಷದಲ್ಲಿ ಕೂತ್ಕೊಂಡು ಪ್ರತಿಪಕ್ಷ ಕೂತ್ಕೊಂಡು ಏನು ಕೂಡ ಮಾತಾಡ್ಬೋದು, ಎಲ್ಲ ವಿಚಾರ ಹೇಳ್ಬೋದು. ಸರ್ಕಾರ ಉತ್ತರ ಕೊಡುವಾಗ ಅದಕ್ಕೆ ಒಂದು ಸಿಸ್ಟಮ್ಯಾಟಿಕ್ ಉತ್ತರ ಕೊಡಬೇಕಾಗುತ್ತೆ. ಅವ್ರು ಎದ್ದು ಕೆಲವೊಂದು ಶಬ್ದ ವಿಚಾರವನ್ನು ಶಬ್ದ ಮಾತಾಡೋ ಸಂದರ್ಭದಲ್ಲಿ ನೀವು ಆಗಾಗ ಎದ್ದು ಮಾತಾಡಿದ್ರೆ ಇದೇ ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯ ಉಂಟಾ? ಆದ ಕಾರಣ ಕಂಪ್ಲೀಟ್ ಆಗಿ ಉತ್ತರ ಬರಲಿ. ಏನದಕ್ಕೆ ಒಂದು ಬಯಟೆ ಕಂಡುಹಿಡಿಬಹುದು ಅಥವಾ ಮುಖ್ಯ ಚರ್ಚೆ ಮಾಡಿಕೊಂಡು ಗೃಹ ಸಚಿವ ಚರ್ಚೆ ಮಾಡಿಕೊಂಡು ಅದು ಮಾಡ್ಬೋದು ಅವರು.
ಅವ್ರಿಗೆ ಉತ್ತರ ಬೇಕಾಗಿಲ್ರಿ, ಬರೀ ಮಾತಾಡೋದು.
ಅವ್ರಿಗೆ ಸಚಿವ ಇದೆ. ಅದಕ್ಕೆ ನೀವು ಸಪೋರ್ಟ್ ಕೊಟ್ಟು ಮಾಡಬೇಕು ಹೊರತು ಇಲ್ಲಿ ಗೊಂದಲ ಆಗಿ ಅವ್ರು ಆ ಕಡೆ ಹೋಗುದು, ನೀವು ಈ ಕಡೆ ಹೋಗುದು, ಜನರಲ್ಲಿ ಕಷ್ಟದ ಸಿಲುಕುದಾಗಿ ಏನು ಪ್ರಯೋಜನ? ಸಮಾಧಾನದಿಂದ ಇರಿ. ಮೆಲ್ಲ ತಿಂದ್ರೆ ಮುಳ್ಳನ್ನು ತಿನ್ಬೋದು, ಗಡಿಬಿಡಿ ಮಾಡಿದ್ರೆ ನಿಮಗೆ ಮಾಂಸ ಕುತ್ಕೊಂಡು ತಿನ್ಲಿಕ್ಕೆ ಆಗುದಿಲ್ಲ. ಆ ಸಮಾಧಾನದ ಎಲ್ಲರೂ ಕೂಡ.
ಅಧ್ಯಕ್ಷರೇ, ತಾವು ಸಜೆಸ್ಟ್ ಮಾಡಿದ್ದು ಸೂಕ್ತವಾದಂಥ ರೀತಿಯಲ್ಲಿ ಸಜೆಸ್ಟ್ ಮಾಡಿದ್ರಿ. ನಮ್ಮ ಕಾಮತ್ ಅವ್ರು ಇರ್ಬೋದು, ನಾವು ಮಾತಾಡ್ತಿದ್ದಂಗೆ ಜಗಳಕ್ಕೆ ಬೀಳ್ತೀವಿ ಅಂತಂದ್ರೆ ನಾವು ಏನು ಉತ್ತರ ಕೊಡ್ಬೇಕು ಗೊತ್ತಾಗಲ್ಲ. ಮತ್ತು ಅವ್ರು ಮಾತಾಡಿದ ರೀತಿಗಳನ್ನ ನನಗೆ ಅರ್ಥನೇ ಆಗ್ತಾ ಇಲ್ಲ. ಕಾಮತ್ತು ಯಾವ ರೀತಿ ಅವ್ರು ಪ್ರೆಸೆಂಟ್ ಮಾಡಿದ್ರು ಆ ಸಮಸ್ಯೆನ ಅನ್ನೋದನ್ನು ನಾನು ಮತ್ತೆ ಪ್ರಿಪೀಟ್ ರಿಪೀಟ್ ಮಾಡಿದ್ರೆ ಮತ್ತೆ ಎಲ್ಲ ಇದು ಹೇಳ್ತೀರ.
ಆಯ್ತು, ಮುಂದೆ ಹೋಗಿ.
ಸೊ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬ್ಲೇಮ್ ಮಾಡೋದು, ನಿಮ್ಮ ಸರ್ಕಾರ ಬಂದ ಮೇಲೆ ಇದೆಲ್ಲ ಆಗಿದೆ ಅನ್ನೋದು, ಸರ್ಕಾರ ಕಾನೂನು ಹತ್ತು ಗಂಟೆ ಮೇಲೆ ಚುನಾವಣೆ ಆಯೋಗ ಚುನಾವಣೆ ಕ್ಯಾಂಪೇನ್ ಮಾಡಬಾರ್ದು ಅಂತ ಆಯೋಗ ಇರೋದು, ಯಾವುದೇ ಸಭೆ ಸಮಾರಂಭನ ಹತ್ತು ಗಂಟೆ ಮೇಲೆ ಮಾಡಬಾರ್ದು ಅಂತ ಇರ್ತಕ್ಕಂಥದ್ದು, ಮತ್ತು ಸೌಂಡನ್ನು ಸಹ ನಿಷೇಧ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಇದೆ. ಇದರ ಮಧ್ಯದಲ್ಲೂ ಸಹ ಕೆಲವೊಮ್ಮೆ ಕೆಲವು ತಾಲೂಕಿನಲ್ಲಿ ಸಾಂಪ್ರದಾಯಿಕವಾದಂಥ ನಡೀತಕ್ಕಂಥ ವಿಚಾರಗಳು ನಡೀತಾ ಇದ್ದಾವೆ. ಅದು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಎಲ್ಲ ಆಗಲ್ಲ, ಅಲ್ಲಿ ಮಾತ್ರ ಅದಕ್ಕೆ ಕಾನೂನು ರೀತಿಯಲ್ಲಿ ಕೊಡ್ಲಿಕ್ಕೆ ಅವಕಾಶ ಇಲ್ಲದೆ ಇದ್ರೂ ಸ್ವಲ್ಪ ಮಾಡಲಿಕ್ಕೆ ಅವಕಾಶಗಳು ಮಾಡ್ಕೊಂಡು ಹೋಗಿರ್ತಾರೆ. ಬಟ್ ಆದರೆ ಎಲ್ಲರೂ ಒಂದು ಕಡೆ ಘರ್ಷಣೆ ಆಗುತ್ತೆ ಅಥವಾ ಕಾನೂನಿನಲ್ಲಿ ಅಡಚಣೆ ಆಗುತ್ತೆ ಅಥವಾ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಅಂದರೆ ಪೊಲೀಸ್ ಇಲಾಖೆಯವರು ಕ್ರಮ ಜರುಗಿಸಲೇಬೇಕಾಗುತ್ತೆ. ಇಲ್ಲದೆ ಇದ್ರೆ ನಾಳೆ ಅವರೇ ಜವಾಬ್ದಾರಿ ಆಗ್ತಾರೆ. ಅದಕ್ಕೋಸ್ಕರ ಆದರೆ ಮಾನ್ಯ ಗೃಹ ಸಚಿವರು ಇಲ್ಲಿಲ್ಲ, ಶಿಕ್ಷಣ ಸಚಿವರು ಇಲ್ಲ, ನಮ್ಮ ಸುನೀಲ್ ಅವರು ಒಂದು ಡೈರೆಕ್ಷನ್ ಬಂದಿದೆ ಶಿಕ್ಷಣ ಇಲಾಖೆಯಿಂದ ಅಂತಾರೆ. ಇಬ್ಬರತನೂ ಮಾತಾಡಿ ಸ್ವ ಸಾಂಪ್ರದಾಯಿಕಕ್ಕೂ ತೊಂದರೆ ಆಗದಂಗೆ ಕಾನೂನಿಗೂ ಸಹ ಯಾವುದನ್ನು ಅಡಚಣೆ ಆಗದಂಗೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ಸರ್ಕಾರ ಮಾಡ್ತೀವಿ. ಬಟ್ ಆದರೆ ನೀವು.